ಕಸಬಾ ವ್ಯಾಪ್ತಿಯ ತಣ್ಣೀರುಹಳ್ಳ ಪಿಎಸಿಸಿಎಸ್ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲ ಹಾಗೂ ಮುಖಂಡರು ಕಾರ್ಯಕರ್ತರ ಶ್ರಮದಿಂದ ಗೆದ್ದಿದ್ದ ನಿರ್ದೇಶಕಿ ಜಯಲಕ್ಷ್ಮಿ ಎಂಬುವವರು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಹಣದ ಆಮಿಷಕ್ಕೆ ಒಳಗಾಗಿ ಜೆಡಿಎಸ್ ಪರ ಮತ ಹಾಕಿದ್ದಾರೆ ಎಂದು ಬಿಜೆಪಿ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷ ಪ್ರದೀಪ್ ಆರೋಪಿಸಿದರು. ಈ ಬಗ್ಗೆ ಮಾತನಾಡಿದ ಅವರು, ನೈತಿಕತೆ ಇಲ್ಲದೆ ಹೊಸದಾಗಿ ಅಧ್ಯಕ್ಷರಾಗಿರುವ ಬಾಲಕೃಷ್ಣ ಅವರು ಒಡ್ಡಿರುವ ಹಣಬಲಕ್ಕೆ ಒಳಗಾಗಿ ಜೆಡಿಎಸ್ ಪರ ಮತ ಹಾಕಿರುವ ಜಯಲಕ್ಷ್ಮಿ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಸೊಸೈಟಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಏಪ್ರಿಲ್ ಒಂಬತ್ತರಂದು ಚುನಾವಣೆ ನಡೆಯಿತು. ನಿರ್ದೇಶಕರ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲದಿಂದ ಕ್ರಮ ಸಂಖ್ಯೆ ಐದರಲ್ಲಿ ಸ್ಪರ್ಧಿಸಿದ್ದ ಜಯಲಕ್ಷ್ಮಿ ಸೇರಿ ಆರು ಮಂದಿ ಗೆದ್ದಿದ್ದರು. ಜೆಡಿಎಸ್ ಬೆಂಬಲದಿಂದ ಐವರು ಗೆಲುವು ಸಾಧಿಸಿದ್ದರು. ಆದ್ರೀಗ ತಮ್ಮ ನಿಷ್ಠೆ ಬದಲಿಸಿರುವುದು ಸರಿಯಲ್ಲ. ಬಿಜೆಪಿಯ ನೂರಾರು ಕಾರ್ಯಕರ್ತರ ಶ್ರಮದಿಂದ ಗೆದ್ದು ನಮ್ಮ ಪಕ್ಷಕ್ಕೆ ದ್ರೋಹ ಬಗೆದಿರುವ ಜಯಲಕ್ಷ್ಮಿ ಅವರು ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಎಂದು ಆಗ್ರಹಿಸಿದರು.
ಒಂಬ ಇದೇ ತಿಂಗಳು ಒಂಬತ್ತನೇ ತಾರೀಕು ತಣ್ಣೀರದ ಕೃಷಿ ಪತ್ತಿನ ಸಹಕಾರದ ಎಲೆಕ್ಷನ್ ನಡೆಯುತ್ತೆ. ನಾವು ಆರು ಸೀಟ್ ಗೆದ್ದಿರ್ತೀವಿ, ಐದು ಸೀಟು ದಳದವ್ರು ಗೆದ್ದಿರ್ತಾರೆ. ಅದರಲ್ಲಿ ಜಯಲಕ್ಷ್ಮಮ್ಮ ಅನ್ನೋರನ್ನ ರಾತ್ರಿ ಹೊತ್ತೆಯ ಈಗಿನ ಅಧ್ಯಕ್ಷರಾಗಿರೋರು ಸ್ವರೂಪ್ ಅವ್ರ ಮನೆಗೆ, ಎಮ್ ಎಲ್ ಅವ್ರ ಮನೆಗೆ ಕರ್ಕೊಯ್ತಾರೆ. ನಾವು ನಮ್ದ್ರಲ್ಲಿ ಗೆದ್ದಿದ್ರ ಅಂತ ಬೆಳಗ್ಗೆ ಕರ್ಕೋಗಿ ಪ್ರೀತಮ್ ಗೌಡ್ರ ಮನೇಲಿ ಮಾತಾಡಿಸ್ತೀವಿ. ಅವ್ರು ಏನು ಹೇಳ್ತಾರೆ, ನಾವು ಇನ್ನೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಬಾಲು ಎತ್ತಿನಕಟ್ಟೆ ಅವ್ರು ಇನ್ನೋಕರ ಸನ್ಮಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ಕರ್ಕೊಂಡು ಹೋದರು. ಒಂಬತ್ತು ದಿವಸ ಆದರೂ ಕರ್ಕೊಬರಲ್ಲ. ನಿನ್ನೆ ಕರ್ಕೊಬಂದು ಕೇಳಿದಾಗ ಯಾಕಮ್ಮ ಈ ಥರ ಮಾಡಿದೆ ಅಂತ ಅಂದರೆ ಅಮ್ಮಗೆ ಫೋನು ಕೊಡಲ್ಲ. ಅವ್ರ ಮಗ ಕಂಪ್ಲೇಂಟ್ ಕೊಡ್ತೀನಿ, ನಮ್ಮ ತಾಯಿನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡೋಕೆ ಹೋದರೆ ಅವ್ನಿಗೆ ಫೋನ್ ಮಾಡಿ ಅವ್ರ ಮಗ ಪುನೀತರಿಗೆ ಪ್ರಾಣ ಬೆದರಿಕೆ ಹಾಕ್ತಾರೆ. ಏಯ್ ನೀನು ಕಂಪ್ಲೇಂಟ್ ಕೊಡಬೇಡ, ನೀನು ಕಂಪ್ಲೇಂಟ್ ಕೊಟ್ಟರೆ ಹಂಗೆ ಹಿಂಗೆ ಅಂತ. ನಾವು ಅವರು ಸ ನೆನ್ನೆ ಉಪಾಧ್ಯಕ್ಷ ಹೇಳ್ತಾರೆ ನಾವು ಗೆದ್ದಿರೋದೇ ಇಲ್ಲಿ ಅಂತ. ನಾವು ಸಾಕ್ಷಿ ಇಲ್ದಲೇ ಮಾತಾಡಲ್ಲ. ನೋಡಿ, ಈ ಪೇಪರಲ್ಲಿ ಜಯಲಕ್ಷ್ಮಮ್ಮ ಇಲ್ಲಿ ಗೆದ್ದಿರೋದು ಇಲ್ಲಿದ್ದಾರೆ, ಅವ್ರು ಹಾಕ್ಸಿರೋದು ಇದು ಜೆ ಡಿ ಎಸ್ದು. ಇದರಲ್ಲಿ ಜಯಲಕ್ಷ್ಮಮ್ಮ ಅನ್ನೋದು ಒಂದೇ ಒಂದು ಚಿಹ್ನೆನೂ ಅವರು ಸಹ ನಂಬರ್ ಇರಲ್ಲ. ನೋಡಿ, ನಾವಿಲ್ಲಿ ಅವ್ರದ್ದು ಗುರುತು ಐದನೇ ತಾರೀ ಐದನೇ.
ಇವತ್ತು ಈ ಒಂಬತ್ತು ಒಂಬತ್ತು ಮತ್ತು ನಾಲ್ಕನೇ ತಾರೀಕಿನಲ್ಲಿ ತಣ್ಣೀರಳದ ಸಹಕಾರ ಸೊಸೈಟಿಯ ಒಂದು ಚುನಾವಣೆ ಇತ್ತು. ಆ ಈ ಚುನಾವಣೆಯಲ್ಲಿ ಇವತ್ತು ನಮ್ಮ ಬಿ ಜೆ ಪಿಯ ಅಭ್ಯರ್ಥಿಯ ಬೆಂಬಲಿತ ಅಭ್ಯರ್ಥಿಗಳನ್ನು ಇವತ್ತು ಇಷ್ಟು ಜನ ಆಯ್ಕೆಯಾಗಿ ನಿಂತು ನಿಲ್ಲಿಸಿದ್ದೆವು. ಇದರಲ್ಲಿ ನಮ್ಮ ಕಾರ್ಯಕರ್ತರು, ಬಿ ಜೆ ಪಿಯ ಕಾರ್ಯಕರ್ತರು ಶ್ರಮದಿಂದ ಹೋರಾಟದಿಂದ ಇವತ್ತು ಈ ಒಂದು ಜಯಲಕ್ಷ್ಮಿ ಅಂತ ಇವತ್ತು ಏನು ಹೋಗಿದ್ದಾಳೆ ಅವಳನ್ನು ನಮ್ಮ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಈ ಪ್ರೀತಮ್ ಗೌಡರ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲರೂ ನಾವು ಅವಳನ್ನು ಆಯ್ಕೆ ಮಾಡಿದ್ದೆವು. ಇವತ್ತು ಇದು ನಮಗೆ ನೋವಾಗಿದೆ. ಇವತ್ತು ನಮ್ಮ ಕಂದ್ಲಿ ಭಾಗಕ್ಕೆ ಕಂದ್ಲಿ ಭಾಗಕ್ಕೆ ತುಂಬ ನೋವನ್ನು ಕೊಟ್ಟು ಇವತ್ತು ಅಪಹರಿಸ್ಕೊಂಡು ಹೋಗಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗ್ಯವ್ರೆ. ಇದು ನೈತಿಕತೆ ಅಲ್ಲ. ಇವು ಅವರು ಜೆ ಡಿ ಎಸ್ ಅಡ್ಡದಾರಿ ಹಿಡಿದು ಅಡ್ಡದಾರಿ ಹಿಡಿದು ಇವತ್ತು ಅಧ್ಯಕ್ಷರು ಮಾಡ್ಯವ್ರೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಸಹ ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಅವ್ರ ಮುಂದೆ ನಾವು ಮುಂದಿನ ಕ್ರಮವನ್ನು ಜರುಗಿಸ್ಬೇಕು ಅಥವಾ ಇಲ್ಲ ಸ್ಟ್ರೈಕು.
ಈ ವೇಳೆ ಕಂದಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಲಕ್ಷ್ಮೇಗೌಡ ಇದ್ದರು.